ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಟ್ವಿನ್ ಫ್ಲೇಮ್ ಜರ್ನಿ. ಒಬ್ಬರಂತೂ ಎಲ್ಲ ಕಮೆಂಟಲ್ಲೂ ಟ್ವಿನ್ ಫ್ಲೇಮ್ ಜರ್ನಿ ಬಗ್ಗೆ ಹೇಳಿ ಅಂತ ಕೇಳಿದ್ದಾರೆ. ಹಲವಾರು ಜನ ಟ್ವಿನ್ ಫ್ಲೇಮ್ ಜರ್ನಿ ಬಗ್ಗೆ ಹಾಕಿ ಅಂತ ಹೇಳಿದಾಗ ಅವ್ರಿಗೆ ನಾನು ಹೇಳಿದ್ದೀನಿ, ಹಲವಾರು ವಿಡಿಯೋಗಳಿದೆ ಯೂಟ್ಯೂಬಲ್ಲಿ ಅಲ್ವಾ. ಆದರೆ ಅವ್ರದ್ದು ಏನು, ನಿಮ್ಮ ಒಂದು ವಿಡಿಯೋನಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಟ್ವಿನ್ ಫ್ಲೇಮ್ ಜರ್ನಿ ಬಗ್ಗೆ ನಿಮ್ಮ ವಿಡಿಯೋನೇ ಬೇಕು ಮೇಡಮ್ ಅಂತ ಹೇಳಿದಾಗ, ಸರಿ ನಾನೊಂದು ಹಾಕಬೇಕು ಅಂತ ಇವತ್ತು ನಾನು ಟ್ವಿನ್ ಫ್ಲೇಮ್ ಜರ್ನಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಂದು ಲೈಫ್ ಆಫ್ಟರ್ ಡೆತ್, ಓಕೆ, ಅದ್ರ ಬಗ್ಗೆ ನಾನು ಹೇಳೋದು. ಆದರೆ ಇದು ರಿಕ್ವೆಸ್ಟ್ ಮಾಡಿದಾಗ ನಾನು ಹಾಕಲೇಬೇಕಲ್ವ. ಸರಿ, ಟ್ವಿನ್ ಫ್ಲೇಮ್ ಅಂದರೆ ಏನು? ಶಿವ ಮತ್ತು ಶಕ್ತಿಯ ಒಂದು ರೂಪ, ಶಿವ ಮತ್ತು ಪಾರ್ವತಿಯ ಒಂದು ರೂಪ ಟ್ವಿನ್ ಫ್ಲೇಮ್ ಅಂತ ನಾವು ಹೇಳ್ಬೋದು. ಟ್ವಿನ್ ಫ್ಲೇಮ್ ಮಿರರಿಂಗ್ ಮಾಡ್ತಾ ಇರ್ತಾರೆ. ಇದು ಒಂದೇ ಸೇಮ್ ಶಕ್ತಿಯ ಎರಡು ಸೋಲ್ಗಳು. ಓಕೆ, ಟ್ವಿನ್ ಫ್ಲೇಮ್ ಒಬ್ಬರನ್ನೊಬ್ಬರು ಬಿಟ್ಟು ಇರೋಕ್ಕಾಗಲ್ಲ. ಏಕ್ ದೂಸರೆ ಕೆ ಬಗೈರ್ ಇನ್ಕಂಪ್ಲೀಟ್. ಇವರು ಒಬ್ಬರನ್ನೊಬ್ಬರು ಬಿಟ್ಟಿರೋಕ್ಕಾಗಲ್ಲ, ಕಂಪ್ಲೀಟ್ ಆಗಲ್ಲ. ಹಾಗೆ ಇವರಿಬ್ಬರು ಜೊತೆ ಕೂಡೋಕ್ಕೂ ಆಗಲ್ಲ, ಜೊತೆಗಿರೋಕ್ಕೂ ಆಗಲ್ಲ. ಜನ ಹೇಳ್ತಾರೆ ಇವರಿಬ್ಬರು ತುಂಬ ಅನ್ಯೋನ್ಯವಾಗಿರ್ತಾರೆ, ಜಗಳನೇ ಬರಲ್ಲ ಇವರಿಬ್ಬರ ನಡುವೆ. ಇದು ತಪ್ಪು. ಇವರಿಬ್ಬರ ನಡುವೆ ಜಗಳ ಇಲ್ಲದೇನೆ ಇರೋಕ್ಕಾಗೋದೇ ಇಲ್ಲ ಇವ್ರಿಗೆ. ಒಂದು ಸ್ವಲ್ಪ ಜಗಳ ಹಾಗೆ ಕೂಡ್ತಾರೆ, ಆಮೇಲೆ ಜಗಳ ಆಗ್ಬಿಡುತ್ತೆ, ಮತ್ತೆ ಬೇರ್ಪಟ್ಬಿಡ್ತಾರೆ. ಇಬ್ಬರ ಹತ್ರನೂ ಸಿಟ್ಟು ಜಾಸ್ತಿನೇ, ಸೇಮ್ ಸಿಟ್ಟು. ಇವೆಲ್ಲ ಟ್ವಿನ್ ಫ್ಲೇಮ್ ಅಲ್ವಾ, ಅದಕ್ಕೆ ಸಿಟ್ಟು ಬಂದರೆ ಸೇಮ್ ಸಿಟ್ಟು ಬರುತ್ತೆ. ಓಕೆ, ಇಲ್ಲಿ ಯಾರು ಹಿಂದೆ ಸರ್ಕೋತಾರೆ ಅಂತಲೂ ಮುಂದೆ ನಾನು ಹೇಳ್ತೀನಲ್ಲ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇವಾಗ ಇವರಿಬ್ಬರು ಒಬ್ರನ್ನೊಬ್ಬರು ಮಾತಾಡ್ದೇನೆ ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳೋ ಅಂಥ ಒಂದು ಶಕ್ತಿ ಇರುತ್ತೆ ಇವರಿಬ್ಬರ ಹತ್ರನೂ. ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ, ಆಮೇಲೆ ಇವರು ಮನಸ್ಸುಗಳಿಂದಲೇ ಫೈಟ್ನು ಮಾಡ್ತಾ ಇರ್ತಾರೆ, ಮಾತಾಡೋದೇ ಇಲ್ಲ, ಶಬ್ದಗಳಿಲ್ಲ, ಮನಸ್ಸಿಂದನೇ ಫೈಟ್ ಮಾಡ್ತಾ ಇರ್ತಾರೆ. ಮನಸ್ಸಿಂದನೇ ಇವರು ಅವ್ರನ್ನ ಸಮಾಧಾನನೂ ಮಾಡ್ತಾ ಇರ್ತಾರೆ, ಅವ್ರು ಇವ್ರನ್ನ ಸಮಾಧಾನ ಮಾಡ್ತಾ ಇರ್ತಾರೆ. ಇವಾಗ ಅವರು ಮನಸ್ಸಿಂದನೇ ಅವ್ರು ಕೋಪ ಮಾಡ್ಕೊಂಡಿದ್ದಾರೆ ಎದುರುಗಡೆ ಇರೋರು, ಇವ್ರು ಸಮಾಧಾನ ಮಾಡ್ತಾರೆ ಮನಸ್ಸಿಂದನೇ. ಓಕೆ, ಯಾಕಂದರೆ ಮಾತಾಡೋ ಥರ ಇರಲ್ಲ, ಸಿಚುವೇಶನ್ ಆ ಥರ ಇರುತ್ತೆ ಅವರಿಬ್ಬರ ನಡುವೆ. ಮಾತಾಡೋ ಥರ ಅಲ್ಲಿ ಏನೋ ಸಮಾಜದ್ದು ಇದು ಇರುತ್ತೆ, ಕಟ್ಟುಪಾಡಿರುತ್ತೆ ಅಂತ ಮಾತಾಡೋಕ್ಕಾಗದೇ ಇದ್ದಾಗ ಇವರಿಬ್ಬರು ಮನಸ್ಸಿಂದ ಮಾತಾಡ್ತಾರೆ. ಇವರಿಬ್ಬರ ಮನಸ್ಸಿನ ಮಾತು ಇಬ್ಬರಿಗೂ ಅರ್ಥ ಆಗುತ್ತೆ. ಈ ಟ್ವಿನ್ ಫ್ಲೇಮ್ ನಿಯರಲ್ಲಿರೋ ಇವರ ಫ್ರೆಂಡ್ಸ್ ಸರ್ಕಲ್, ಕಲೀಗ್ಸ್, ಆಫೀಸಲ್ಲೇ ಆಗಲಿ, ಏನೇ ಸಮಾಜದಲ್ಲಿ ನಿಯರಲ್ಲಿರೋರು ಆಗಲಿ, ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸ್ ಆಗಲಿ, ಇವ್ರನ್ನಿಬ್ಬರನ್ನ ಒಂದು ಕೂಡಕ್ಕೆ ಬಿಡೋದೇ ಇಲ್ಲ. ಇವ್ರ ಬಗ್ಗೆ ಅವ್ರು ನಿಮ್ಮ ಬಗ್ಗೆ ನಿಮ್ಮ ಟ್ವಿನ್ ಹತ್ರ ಹೇಳ್ತಾರೆ ಇಲ್ಲ ಸಲ್ಲದ್ದು. ಆ ಟ್ವಿನ್ ಏನು ಮಾಡುತ್ತೆ, ಹಾಂ ಹೌದು ಇರ್ಬೋದು ಅಂತ ಅಲ್ಲಿನೂ ಕೂಡ ಜಗಳ ಆಗುತ್ತೆ. ನಿಮ್ಮಿಬ್ಬರನ್ನ ಒಂದು ಮಾಡೋಕ್ಕೆ ಬಿಡಲ್ಲ. ಆ ಥರ ಒಂದು ಸಿಚುವೇಶನ್ ನಿಲ್ಲಿಸ್ಬಿಡ್ತಾರೆ, ನಡುವೆ ಜಗಳ ತಂದು ನಿಲ್ಲಿಸ್ಬಿಡ್ತಾರೆ. ಈಗ ಇಂಥ ಸಂದರ್ಭದಲ್ಲಿ ಯಾರಿಗೆ ಜಾಸ್ತಿ ನೋವುಂಟಾಗತ್ತೆ ಅಂದರೆ, ನನ್ನ ವಿಡಿಯೋನ ಯಾರು ನೋಡ್ತಾ ಇದ್ದೀರಲ್ಲ ಅವರಿಗೆ ಜಾಸ್ತಿ ನೋವು ಉಂಟಾಗತ್ತೆ. ನೀವು ಟ್ವಿನ್ ಫ್ಲೇಮಲ್ಲಿದ್ದರೆ ನಿಮಗೆ ಜಾಸ್ತಿ ನೋವು, ಜಾಸ್ತಿ ದುಃಖ ಸಹಿಸ್ಕೋತೀರ, ಜಾಸ್ತಿ ನೋವು ಪಡೋರು ನೀವು. ನಿಮ್ಮ ಟ್ವಿನ್ ಏನಿದೆ ಅಲ್ಲ ಅದು ರನ್ನರ್, ನೀವು ಚೇಸರ್. ಓಕೆ, ಯಾಕಂದರೆ ನೀವು ಆಧ್ಯಾತ್ಮಿಕದ ಕಡೆ ಬಂದಿದ್ದೀರ, ನಿಮ್ಮ ಒಂದು ಗುಣಗಳು ಕೊಡೋದು, ನೀವು ಗಿವರ್ಸ್ ಕೊಡ್ತೀರ. ನಿಮ್ಮದೊಂದು ಶಾಂತ ಭಾವನೆ, ದುಃಖ ಸಹಿಸ್ಕೊಳ್ಳೋದು, ಎಮೋಷ್ನಲ್ ಜಾಸ್ತಿ ದುಃಖ ಎಲ್ಲವೂ ನಿಮಗೆ ಬರುತ್ತೆ. ಯಾಕಂದರೆ ನೀವು ಚೇಸರ್ ಇದ್ದೀರಾ, ನಿಮ್ಮ ಟ್ವಿನ್ ಯಾರಿದ್ದಾರೆ, ರನ್ನರ್ ಇದ್ದಾರೆ. ಓಕೆ, ನನ್ನ ವಿಡಿಯೋ ನೋಡೋರೆಲ್ಲ ಚೇಸರ್. ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂದರೆ, ನೀವು ನಿಮ್ಮ ಟ್ವಿನ್ ಯಾರು ಅಂತ ಹುಡುಕ್ತಾ ಇದ್ದೀರಾ ಅಲ್ವಾ? ನಿಮ್ಮ ಟ್ವಿನ್ ಯಾರು ಅಂತ ಸಿಕ್ಕ ಆಗಿರ್ಬೋದು, ಅವರು ನಿಮಗೆ ನೋವು ಕೊಡ್ತಾ ಇರ್ಬೋದು, ಅಲ್ಲಿ ಸಮಾಜನೂ ನಿಮಗೆ ತೊಂದರೆ ಕೊಡ್ತಾ ಇರ್ಬೋದು, ನೋವು ಕೊಡ್ತಾ ಇರ್ಬೋದು. ಆವಾಗಲೇ ನೀವು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಟ್ವಿನ್ ಫ್ಲೇಮ್ ಜರ್ನಿ ಬಗ್ಗೆ ನೀವು ನೋಡ್ತಾ ಇದ್ದೀರಲ್ಲ, ಅದಕ್ಕೆ ನಾನು ನಿಮಗೆ ಚೇಸರ್ ಅಂತ ಕರೆಯೋದು. ಹಾಗಂತ ನಿಮ್ಮ ಟ್ವಿನ್ಗೆ ಯಾವಾಗಲೂ ಅದು ಖುಷಿಯಾಗಿರ್ತಾರೆ, ಸುಖವಾಗಿರ್ತಾರೆ ಅಂತ ಅನ್ಕೋಬೇಡಿ. ಯಾಕಂದರೆ ಇಲ್ಲಿ ಮಿರರಿಂಗ್ ಆಗ್ತಾ ಇರುತ್ತೆ, ಅವ್ರಿಗೂ ಒಂದು ಕಷ್ಟಗಳು ನಡೀತಾನೇ ಇರುತ್ತೆ, ಏನಾದರೂ ಒಂದು ಕಷ್ಟಗಳು ನಡೀತಾನೇ ಇರುತ್ತೆ. ಓಕೆ, ಆದರೆ ಜಾಸ್ತಿ ನಿಮ್ಗೆ ತಿಳಿದಿದೆ, ನಿಮಗೆ ತಿಳುವಳಿಕೆ ಆಗಿಬಿಟ್ಟಿದೆ, ಅಯ್ಯೋ ನಂದು ಈ ಥರ, ನನ್ನ ಟ್ವಿನ್ ಫ್ಲೇಮ್, ಓಕೆ ನಾನು ಸಹಿಸ್ಕೋಬೇಕು. ನೀವು ಅವ್ರ ಹತ್ರ ಹೋಗಿ ಹೇಳೋಕ್ಕೂ ಆಗಲ್ಲ, ನೀನು ನನ್ನ ಟ್ವಿನ್ ಫ್ಲೇಮ್ ಇದೆಯಾ ಅಂತ ಹೇಳೋಕ್ಕಾಗಲ್ಲ. ಹೇಳಬೇಕು ಅಂತ ತುಂಬ ಸತಿ ನೀವು ಪ್ರಯತ್ನ ಪಡ್ತೀರಾ, ಆದರೆ ಅದನ್ನು ಅವರು ಒಪ್ಪಲ್ಲ. ಯಾಕಂದರೆ ಅವ್ರಿಗದು ಆಧ್ಯಾತ್ಮಿಕ ಅಂದರೆ ಏನು, ಟ್ವಿನ್ ಫ್ಲೇಮ್ ಅಂದರೆ ಏನು ಅದು ಗೊತ್ತಿರಲ್ಲ. ಬಟ್ ಅವ್ರಿಗೆ ಆಕರ್ಷಣೆ, ನಿಮ್ಮ ಕಡೆ ಆಕರ್ಷಣೆ ಮಾತ್ರ ಜಾಸ್ತಿ ಮ್ಯಾಗ್ನೆಟ್ ಥರ ಇರುತ್ತೆ. ಓಕೆ, ಇಲ್ಲಿ ಸೋಲ್ಮೇಟ್, ಕಾರ್ಮಿಕ್ ಅಕೌಂಟ್ ಎಲ್ಲರಿಗಿಂತ ಹೆಚ್ಚಾಗಿ ಆಕರ್ಷಣೆ ಟ್ವಿನ್ ಫ್ಲೇಮ್ದಿರುತ್ತೆ. ಎಷ್ಟೇ ಜನ ನಿಮ್ಮನ್ನು ಬೇರ್ಪಡಿಸೋದಕ್ಕೆ ಬಂದರೂ, ಸಮಾಜ ಬೇರ್ಪಡಿಸ್ತಾ ಇರುತ್ತೆ, ಯಾವ ಸಂಬಂಧ ಇದು, ಈ ಥರ ಆ ಥರ ಅಂತ ಹೇಳ್ತಾ ಇರ್ತಾರೆ. ಆದರೂ ಒಳಗಡೆಯಿಂದ ನಿಮ್ಮ ಇಬ್ಬರ ಒಂದು ಆಕರ್ಷಣೆ ಅತಿ ಹೆಚ್ಚಾಗ್ತಾ ಇರುತ್ತೆ. ಓಕೆ, ಆಮೇಲೆ ಕೋಪ ಅಂತ ಬಂದಾಗ, ನಿಮ್ಮ ಟ್ವಿನ್ಗೆ ಕೋಪ ಬಂದಾಗ ಯಾರು ಸಮಾಧಾನ ಮಾಡಿದ್ರೂ ಅದು ಸಮಾಧಾನ ಆಗಲ್ಲ. ನೀವು ಸಮಾಧಾನ ಮಾಡಿದ್ರೆ ಅದು ಸಮಾಧಾನ ಆಗುತ್ತೆ. ನಿಮಗೆ ಕೋಪ ಬಂದಾಗ ನಿಮ್ಮ ಟ್ವಿನ್ನೇ ನಿಮ್ಮನ್ನು ಸಮಾಧಾನ ಮಾಡಿದ್ರೆ ಸಮಾಧಾನ ಆಗ್ತೀರ. ಆ ಥರ ಒಂದು ಅತಿಯಾದ ಕೋಪ ನಿಮ್ಮ ಹತ್ರ ಇರುತ್ತೆ. ಕೋಪ ಇರುತ್ತೆ ಅಂತ ಅಲ್ಲ, ಕೋಪ ಸಪೋಸ್ ಆ ಕೋಪ ನಿಮಗೆ ಬಂದರೆ ಸಮಾಧಾನ ಮಾತ್ರ ಅವರೇ ಮಾಡಬೇಕು. ಅವಾಗಲೇ ನೀವು ಶಾಂತವಾಗೋದು. ಇವಾಗ ಶಿವನಿಗೆ ಕೋಪ ಬಂದರೆ ಪಾರ್ವತಿನೇ ಸಮಾಧಾನ ಮಾಡಬೇಕು. ಆ ಥರ ಇವಾಗ ಶಕ್ತಿ ಅದೇ ಇದೆ ಇಲ್ಲಿ, ಶಿವಶಕ್ತಿ ಅಂತಲೇ ಹೆಸರು ಟ್ವಿನ್ ಫ್ಲೇಮ್ಗೆ ಅಲ್ವಾ, ಅದೇ ಎನರ್ಜಿ ಇರುತ್ತೆ. ಆಗ ಪಾರ್ವತಿಗೆ ಕೋಪ ಬಂದರೆ ಶಿವನೇ ಬಂದು ಸಮಾಧಾನ ಮಾಡಬೇಕು, ಇಲ್ಲ ಅಂದರೆ ಆ ಕೋಪ ತಣ್ಣಗಾಗಲ್ಲ ಅಂತಾನೆ ಅರ್ಥ. ಓಕೆ, ಆಮೇಲೆ ನಿಮ್ಮ ಟ್ವಿನ್ ಯಾರ ಮುಂದೆನೂ ಅಳೋದಿಲ್ಲ, ಕಣ್ಣೀರು ಯಾರ ಮುಂದೆನೂ ಹಾಕಲ್ಲ, ನಿಮ್ಮ ಮುಂದೆನೇ ಕಣ್ಣೀರು ಹಾಕ್ತಾರೆ. ಓಕೆ, ನೀವು ಆದರೂ ಅಷ್ಟೇ, ನೀವು ಯಾರ ಮುಂದೆನೂ ಅಳಲ್ಲ, ನಿಮ್ಮ ಟ್ವಿನ್ ಮುಂದೆನೇ ನೀವು ಕಣ್ಣೀರು ಹಾಕ್ತೀರಾ. ಯಾವುದೇ ಒಂದು ಸಮಸ್ಯೆಗೆ ಆಗಲಿ, ಯಾವುದೇ ಒಂದು ವಿಷಯಕ್ಕಾಗಲಿ ಕಣ್ಣೀರು ಮಾತ್ರ ನೀವು ಅವ್ರ ಮುಂದೆ, ಅವ್ರು ನಿಮ್ಮ ಮುಂದೆನೇ ಕಣ್ಣೀರು ಹಾಕೋಕ್ಕೆ ಸಾಧ್ಯ. ಓಕೆ, ಇಲ್ಲಿ ನಿಮ್ಮ ಟ್ವಿನ್ದಾದರೂ ಮದುವೆ ಆಗಿರುತ್ತೆ ಅಥವಾ ನಿಮ್ಮದಾದರೂ ಮದುವೆ ಆಗಿರುತ್ತೆ, ಅಥವಾ ಮದುವೆ ಆಗದೇನೂ ಇರ್ಬೋದು. ಆಗ ನಿಮ್ಮ ಟ್ವಿನ್ ಆ ಫ್ಯಾಮಿಲಿ ಬಗ್ಗೆನೇ ವಿಚಾರ ಮಾಡ್ತಾರೆ, ಅವ್ರ ಕಡೆ ಫ್ಯಾಮ್ಲಿ ಬಗ್ಗೆ, ಅವ್ರ ಮನೆ, ಅವರ ಹೆಂಡತಿ ಆಗ್ಬೋದು ಅಥವಾ ಗಂಡ ಆಗಿರ್ಬೋದು, ಅವ್ರ ಬಗ್ಗೆ ವಿಚಾರ ಮಾಡ್ತಾರೆ. ಯಾಕಂದರೆ ಅದು ಮಾಡಬೇಕು. ಓಕೆ, ಆದರೆ ಮನಸ್ಸಲ್ಲಿ ನಿಮಗೆ ಬಿಟ್ಟರೆ ಮತ್ತೆ ಯಾರಿಗೂ ಆ ಥರದ ಒಂದು ಜಾಗವನ್ನು ಅವರು ಕೊಡೋಕ್ಕೆ ಸಾಧ್ಯ ಇಲ್ಲ. ಅವರು ಹೇಳ್ಕೊಳ್ಳೋದಿಲ್ಲ ಅಷ್ಟೇ, ಆದರೆ ಒಳಗಡೆ ದುಃಖ ಅವ್ರಿಗೆ ಜಾಸ್ತಿನೇ ಇರುತ್ತೆ, ಹೇಳ್ಕೊಳ್ಳಲ್ಲ. ಇಲ್ಲಿ ಇನ್ನೊಂದು ಟ್ವಿನ್ ಫ್ಲೇಮ್, ಇಲ್ಲಿ ಏಜ್ ಗ್ಯಾಪ್ ಸ್ವಲ್ಪ 5 ವರ್ಷ ಆಗಿರ್ಬೋದು, 10 ವರ್ಷ ಆಗಿರ್ಬೋದು, ಅದಕ್ಕಿಂತ ಹೆಚ್ಚಿಗೂ ಆಗಿರ್ಬೋದು, ಏಜ್ ಗ್ಯಾಪ್ ಅಂತೂ ಇರುತ್ತೆ. ಆಮೇಲೆ 2 ವರ್ಷನೂ ಗ್ಯಾಪ್ ಇದ್ದರೂ ಇರ್ಬೋದು. ಓಕೆ, ಜಾಸ್ತಿ ನಾವು ಸೆಷನ್ ತಗೊಂಡಾಗ ಏಜ್ ಗ್ಯಾಪ್ ಇರೋರು ಇವಾಗ ಬರ್ತಾರಲ್ವ, ಇವ್ರು ನನ್ನ ಟ್ವಿನ್ ಫ್ಲೇಮಾ ಅಂತ ಕಂಡು ಹಿಡಿಯೋದಕ್ಕೆ ನಮ್ಮ ಹತ್ರ ಬರ್ತಾರೆ. ಆಮೇಲೆ ರಿಲೇಷನ್ಶಿಪ್ಪಲ್ಲಿ ಜಾಸ್ತಿ ದುಃಖ, ನೋವು, ಇವ್ರು ಯಾರು ಅಂತಲೇ ಅವರಿಗೆ ತಿಳಿಯೋಕ್ಕಾಗಲ್ಲ.
ಯಾಕಂದರೆ ಟ್ವಿನ್ ಫ್ಲೇಮ್ ಜರ್ನಿನೇ ಒಂದು ದುಃಖದ ಜರ್ನಿ ಅಲ್ವಾ? ಅದಕ್ಕೆ ಅವ್ರು ಕೇಳಕ್ಕೆ ಬರ್ತಾರೆ, ಇವರೇ ನನ್ನ ಟ್ವಿನ್ ಫ್ಲೇಮಾ, ಅವರೇ ಇವರ ಟ್ವಿನ್ ಫ್ಲೇಮ್ ಆಗಿದ್ದರೆ ಇವರು ಇನ್ನರ್ ವರ್ಕ್ ಮಾಡಿಬಿಟ್ಟು ಇವರು ಅವರ ಒಂದು ಮೆಡಿಟೇಷನ್ ಎಲ್ಲ ಮಾಡಿ ಅವರನ್ನು ಗೊತ್ತು ಮಾಡಿಸ್ಬೇಕಾಗತ್ತೆ ಅವ್ರಿಗೆ. ಇವರು ಇವರನ್ನ ಅಲೈನ್ ಮಾಡಿ ಇನ್ನರ್ ವರ್ಕ್ ಮಾಡಿ, ಯಾರು ಚೇಸರ್ ಇಲ್ಲಿ ಇನ್ನರ್ ವರ್ಕ್ ಮಾಡಬೇಕು, ಅವ್ರನ್ನ ಅವರು ಅಲೈನ್ ಮಾಡ್ಕೋಬೇಕು. ಅವರ 7 ಚಕ್ರಗಳನ್ನು ಆ್ಯಕ್ಟಿವ್ ಮಾಡಿಕೊಂಡ್ರೆ ಆ ಟ್ವಿನ್ ಏನಿರುತ್ತಲ್ಲ ಆಗ ಆಟೋಮೆಟಿಕ್ಕಾಗಿ ಆಕರ್ಷಣೆ ಆಗ್ತಾ ಇರುತ್ತೆ, ಇವ್ರ ಕಡೆ ಆಕರ್ಷಣೆ ಆಗುತ್ತೆ. ಟ್ವಿನ್ ಫ್ಲೇಮ್ ಹೀಲ್ ಮಾಡಬೇಕು. ಓಕೆ, ಟ್ವಿನ್ ಫ್ಲೇಮ್ ಹೀಲ್ ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ಅದು ಎಲ್ಲೇ ಇರಲಿ, ಅದು ನಿಮ್ಮನ್ನು ಮ್ಯಾಗ್ನೆಟ್ ಥರ ನಿಮ್ಮ ಕಡೆಗೇ ಬರುತ್ತೆ. ಬೇರೆ ಕಡೆಯೂ ಇದ್ದರೂ ಕೂಡ ಅದಕ್ಕೆ ಗೊತ್ತಾಗುತ್ತೆ ಆ ಒಂದು ನಿಮ್ಮ ಟ್ವಿನ್ಗೆ. ಏನು ಗೊತ್ತಾಗುತ್ತೆ, ಅದು ಬೇರೆಯವರ ಜೊತೆ ಸಂಬಂಧದಲ್ಲಿ ಇದ್ದರೂ ಕೂಡ ಅದು ಅರ್ಥ ಮಾಡ್ಕೊಳ್ಳುತ್ತೆ, ನನ್ನನ್ನು ಸಹಿಸ್ಕೊಳ್ಳೋರು ನಿಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ ಅಂತ ನನ್ನ ಟ್ವಿನ್. ಆದರೆ ಆ ರನ್ನರ್ಗೆ ಗೊತ್ತಾಗ್ಬಿಡುತ್ತೆ, ನನಗೆ ಬೇಕಾಗಿರೋ ಪ್ರೀತಿ, ನಾನೆಷ್ಟೇ ಕಷ್ಟಪಟ್ಟರು ಸಹಿಸ್ಕೊಳ್ಳೋದು, ಅದೇ ನನ್ನ ಆದಿಶಕ್ತಿನೇ ನನ್ನ ಟ್ವಿನ್ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಆಮೇಲೆ ನಿಮ್ಮ ಟ್ವಿನ್ ಫ್ಲೇಮ್ ನಿಮ್ಮ ಜೀವನದಲ್ಲಿ ಬಂದಿದ್ದಾರ ಹೇಗೆ ತಿಳ್ಕೊಳ್ಳೋದು? ಒಂದು ವೇಳೆ ನಿಮ್ಮ ಟ್ವಿನ್ ಫ್ಲೇಮ್ ಯಾವ ಯಾವ ಸಮಯದಲ್ಲಾದರೂ ಅವ್ರು ಬರ್ಬೋದು, ಇದೇ ಸಮಯ ಇದೇ ಟೈಮು ಅಂತ ಹೀಗಿಲ್ಲ. ನಿಮಗೆ ಅರ್ಧ ಏಜಿಗೆ ನೀವು ಬಂದರೂ ಬರ್ಬೋದು, ಆಮೇಲೆ ಇನ್ನರ್ಧ ಮಿಡಲ್ ಏಜಿಗೆ ಬಂದರೂ ಬರ್ಬೋದು, ಅಂದರೆ 25 ಏಜಿಗೆ ಬರ್ಬೋದು, 40 ಏಜಿಗೆ ಬರ್ಬೋದು. ಈ ಥರ ಯಾವ ಏಜಲ್ಲೂ ಅವರು ಬಂದು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಯಾಕಂದರೆ ಬೇಕು ಅಂತಲೇ ಡಿವೈನ್ ಖುದ್ದಾಗಿ ಅವರನ್ನು ನಿಮಗೆ ಕಾಂಟ್ಯಾಕ್ಟ್ ಮಾಡಿಸುತ್ತೆ. ನೀವು ಅವರನ್ನು ನೋಡಿದ ತಕ್ಷಣವೇ ಏನಾಗುತ್ತೆ, ಭಯ, ನಾಚಿಕೆ, ಅಂಜಿಕೆ ಎಲ್ಲನೂ ಉದ್ಭವ ಒಂದೇ ಸಾರಿನೇ ಝಟ್ಕ, ಕರೆಂಟ್ ಶಾಕ್ ಥರ ನಿಮಗೂ ಆಗುತ್ತೆ, ನಿಮ್ಮ ಟ್ವಿನ್ಗೂ ಆಗುತ್ತೆ. ಹಾಂ, ಎಲ್ಲ ಈ ವರ್ಲ್ಡಲ್ಲೇ ಯಾರೂ ಇಲ್ಲ ಇವ್ರ ಥರ. ಹಾಂ, ಇವ್ರು ನನ್ನವರೇ, ನನಗಾಗಿನೇ ಬಂದಿರೋದು ಅಂತ ಅನಿಸುತ್ತೆ. ನಾರ್ಮಲಾಗಿ ಇವಾಗ ಹುಡುಗಿ ಹುಡುಗ ಪ್ರೀತಿಯಲ್ಲಿ ಬಿದ್ದರೆ ಈ ಥರ ಆಗುತ್ತೆ. ಹಾಗಂತ ಅವ್ರು ನನ್ನ ಟ್ವಿನ್ ಫ್ಲೇಮ್ ಅಂತ ತಿಳ್ಕೊಬೇಡಿ. ಯಾಕಂದರೆ ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ನೀವು ತುಂಬ ವರ್ಷಗಳನ್ನು ಅವ್ರನ್ನ ಪರೀಕ್ಷೆ ಮಾಡಬೇಕಾಗತ್ತೆ. ಇವ್ರು ನಿಮ್ಮ ಟ್ವಿನ್ ಫ್ಲೇಮಾ ಅಂತ ಅವ್ರನ್ನ ಪರೀಕ್ಷೆ ಮಾಡ್ತಾ ಹೋಗಬೇಕಾಗತ್ತೆ. ಆಗ ನಿಮಗೆ ಗೊತ್ತು ಮಾಡಿಕೊಂಡು ಇವರೇ ನಿಮ್ಮ ಟ್ವಿನ್ ಫ್ಲೇಮ್ ಅಂತ ಗೊತ್ತಾದರೆ ಮಾತ್ರ ನೀವು ಅವ್ರಿಗೋಸ್ಕರ ಎಷ್ಟೇ ತ್ಯಾಗ ಮಾಡಿದ್ರೂ ಅದು ಒಳ್ಳೆಯದು. ಅವ್ರು ನಿಮ್ಮ ಟ್ವಿನ್ ಫ್ಲೇಮ್ ಇಲ್ಲದೇ ಇದ್ದವರಿಗೆಲ್ಲ ನೀವು ತ್ಯಾಗ ಮಾಡಿದ್ರೆ ಅದು ವೇಸ್ಟ್ ಆಗುತ್ತೆ. ಓಕೆ, ನಿಮ್ಮ ಕರ್ಮಗಳು ಬಂದುಬಿಟ್ಟಿರುತ್ತೆ ನಡುವೆ ಅಲ್ವಾ? ನಿಮಗೆ ಬೇಕು ಅಂತಲೇ ತೊಂದರೆ ಕೊಡಬೇಕು ಅಂತ ಕರ್ಮಗಳು ಬಂದಿರುತ್ತೆ, ಸೋಲ್ ಕಾಂಟ್ರಾಕ್ಟ್ ಇರುತ್ತೆ ಅಲ್ಲಿ, ಹೋಗಿ ಇವ್ರಿಗೆ ಈ ಥರ ಮಾಡು ಅಂತ. ಇದರಲ್ಲಿ ಒಂದು ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಯಾರೇ ಇವಾಗ ನಿಮ್ಮ ಜೀವನದಲ್ಲಿ ಬಂದುಬಿಟ್ರೆ, ಸ್ವಲ್ಪ ಅವರು ಪ್ರೀತಿ ತೋರಿಸ್ಬಿಟ್ರೆ ಅವ್ರು ನಿಮ್ಮ ಟ್ವಿನ್ ಫ್ಲೇಮ್, ನನ್ನ ಸೋಲ್ಮೇಟ್ ಅಂತ ಕೂತ್ಕೋಬೇಡಿ. ಅವರನ್ನು ಪರೀಕ್ಷೆ ಮಾಡಿ, ಅವ್ರು ನಿಮ್ಮ ಟ್ವಿನ್ ಫ್ಲೇಮ್ ಕರೆಕ್ಟಾಗಿದ್ದಾರಾ ಅಂತ ಅವರನ್ನು ಪರೀಕ್ಷೆ ಮಾಡಿ ಆಮೇಲೇ ಮುಂದೆ ಹೆಜ್ಜೆ ಇಡಬೇಕು. ಓಕೆ, ಇನ್ನು ನಿಮಗೆ ಟ್ವಿನ್ ಫ್ಲೇಮ್ ಅವರೇನಾ ಅಂತ ನೀವು ತಿಳ್ಕೋಬೇಕು ಅಂದರೆ ನಮ್ಮನ್ನು ನೀವು ಕಾಂಟ್ಯಾಕ್ಟ್ ಮಾಡಿ. ಯಾಕಂದರೆ ಆಕಾಶಿಕ್ ರೆಕಾರ್ಡಲ್ಲಿ ಹೋಗಿ ನಾವು ಅವ್ರು ನಿಮ್ಮ ಟ್ವಿನ್ ಫ್ಲೇಮಾ ಅಂತ ಕೂಡ ನೋಡ್ಬೋದು. ಆಮೇಲೆ PLR ತಗೊಂಡು ಕೂಡ, ಸೆಷನ್ ತಗೊಂಡು ಕೂಡ ನೀವು ಅವರು ನಿಮ್ಮ ಟ್ವಿನ್ ಫ್ಲೇಮಾ ಅಂತ ಕಂಡು ಹಿಡಿಬೋದು. ಓಕೆ, ನಿಮಗೆ ನೀವೇ ಕಂಡು ಹಿಡಿಬೇಕು ಅಂದರೆ ಅದು ತುಂಬ ದುಃಖದ, ನಿಮಗಿಬ್ಬರಿಗೂ ಶಾಂತಿಯಿಂದ ಇರೋಕ್ಕೆ ಬಿಡಲ್ಲ, ಜನ ಬಿಡಲ್ಲ, ಸಮಾಜ ಬಿಡಲ್ಲ, ಫ್ರೆಂಡ್ ಸರ್ಕಲಲ್ಲಿ ಬಿಡಲ್ಲ, ಎಲ್ಲ ಬಿಟ್ಟರು ನೀವಿಬ್ಬರು ಒಂದಾಗ್ತಾ ಇದ್ದೀರಾ ಅಂದರೆ ನಿಮ್ಮಿಬ್ಬರಲ್ಲೇ ಜಗಳ ಹುಟ್ಕೊಂಡ್ಬಿಡುತ್ತೆ. ಓಕೆ, ಯಾಕೆ ಈ ಥರ ಆಗುತ್ತೆ? ನೀವು ಬಂದಿರೋ ಪರ್ಪಸ್ ಲೆಸನ್ ಬೇರೆ ಇರುತ್ತೆ, ಅದಕ್ಕೋಸ್ಕರ ಈ ಥರ ಆಗುತ್ತೆ. ಓಕೆ, ಆ ಟ್ವಿನ್ ಫ್ಲೇಮ್ನ ನೀವು ನೋಡಿದಾಗ ಜನ ಹೇಳ್ತಾರೆ ನಿಮಗೆ, ಏನು ಚೆನ್ನಾಗಿ, ಒಂದು ವೇಳೆ ನೀವು ಹುಡುಗಿ, ನನ್ನ ವೀಡಿಯೋ ನೋಡ್ತಾ ಇರೋರು ಹುಡುಗಿ ಅಂದ್ಕೊಳ್ಳಿ, ಇವಾಗ ನನಗೆ ಹುಡುಗಿ ಅವರೇ ಕಮೆಂಟ್ ಮಾಡಿರೋದು ಟ್ವಿನ್ ಫ್ಲೇಮ್ ಜರ್ನಿ ಬಗ್ಗೆ ಹಾಕಿ ಅಂತ, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಒಂದು ವೇಳೆ ನಿಮ್ಮ ಟ್ವಿನ್ ಫ್ಲೇಮ್ ಹುಡುಗ, ಓಕೆ, ಆ ಹುಡುಗ ಅವನನ್ನು ನೋಡಿದಾಗ ನಿಮಗೆ ವರ್ಲ್ಡಲ್ಲಿ ಯಾರೂ ಇಲ್ಲ, ಅಷ್ಟು ಸುಂದರವಾಗಿದ್ದಾನೆ, ಇವನು ನನಗಾಗಿನೇ ಬಂದಿರೋದು, ಇವನು ನನ್ನ ಟ್ವಿನ್ ಫ್ಲೇಮ್ ಅಂತ ನೀವು ಅನ್ಕೋತೀರ. ಓಕೆ, ನಿಜವಾಗ್ಲೂ ಅವರು ಬೇರೆಯವ್ರು ನಿಮ್ಗೆ ಹೇಳ್ತಾರೆ, ಏನು ಚೆನ್ನಾಗಿದ್ದಾನೆ ಇವನು, ಏನಂತ ನೀನು ಇವನ್ನ ಅಷ್ಟೊಂದು ಇಷ್ಟಪಡ್ತೀಯಾ ಅಂತ ಅಂತಾರೆ. ಆದರೂ ನೀವು ಯಾರ್ದು ಕೇಳಲ್ಲ. ನಿಮ್ಮ ಟ್ವಿನ್ಗೋಸ್ಕರ ನಿಮ್ಮ ಜೀವ ಕೊಡೋದಕ್ಕೂ ಸಿದ್ಧವಾಗಿರ್ತೀರ, ಎಲ್ಲನೂ ಕೊಡ್ತೀರಾ, ಗಿವರ್ ಕೊಡೋದು ಅವ್ರಿಗೆಲ್ಲನೂ ಧಾರೆ ಎರಿತೀರ. ಅವ್ರನ್ನ ನೀವು ಎತ್ತರ ಕೇಳಿಸ್ಬೇಕು, ಅವ್ರದ್ದು ಏನೇ ಕಷ್ಟ ಇದ್ರು ನಿಮ್ಮ ಫ್ಯಾಮ್ಲಿ ಇರುತ್ತೆ, ಆದರೂ ನಿಮ್ಮ ಫ್ಯಾಮಿಲಿನ ಆ ಕಡೆ ಬಿಟ್ಟು ಅವರನ್ನು ಹೆಲ್ಪ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಇಲ್ಲಿ ವಿಚಾರ ಮಾಡಬೇಕಾಗಿರೋದೇ, ಸಪೋಸಲ್ಲಿ ಒಂದು ವೇಳೆ ಯಾವುದು ಟ್ವಿನ್ ಫ್ಲೇಮ್ ಇರುತ್ತೆ, ಯಾಕಂದರೆ ಈ ಜರ್ನಿಯಲ್ಲಿ ಈ ಥರ ಆಗುತ್ತೆ. ಓಕೆ, ಆಮೇಲೆ ಸುಮ್ಮ ಸುಮ್ಮನೆ ಯಾರೋ ಕಾರ್ಮಿಕ್ ಅಕೌಂಟ್ ಬಂದು ಅದರಲ್ಲಿ ಏನಾದರೂ ಪ್ರೀತಿಯಲ್ಲಿ ಬಿದ್ದುಬಿಟ್ಟು ಅವನು ನನ್ನ ಟ್ವಿನ್ ಫ್ಲೇಮ್ ಅಂತ ಅಂದ್ಕೊಂಡು ಕೂತ್ಕೋಬೇಡಿ ಪ್ಲೀಸ್.
ಒಂದು ಸ್ವಲ್ಪ ದಿನ ಆ ಟ್ವಿನ್ ಜೊತೆ ನೀವು ಕಾಲ ಕಳೆದ್ರೆ, ಎದುರುಗಡೆ ಇರೋರ ಜೊತೆ ನೀವು ಕಾಲ ಕಳೆದ್ರೆ ನಿಮಗೆ ಗೊತ್ತಾಗುತ್ತೆ ಆ ಮನುಷ್ಯ ಒಳ್ಳೆಯವನ ಕೆಟ್ಟವನ, ನಿಮಗೋಸ್ಕರನೇ ಬಂದಿರೋದಾ, ನಿಮ್ಮ ಟ್ವಿನ್ನ. ಓಕೆ, ಆ ಒಂದು ಸಿಕ್ಸ್ತ್ ಸೆನ್ಸ್ ನಿಮ್ಮ ಹತ್ರ ಇರುತ್ತೆ. ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಇವರು ನನ್ನ ಟ್ವಿನ್ ಫ್ಲೇಮಾ ಅಂತ, ಆ ಥರ. ಓಕೆ, ಆ ವ್ಯಕ್ತಿ ಮುಖ ನೋಡಿದ ತಕ್ಷಣವೇ ಆ ವ್ಯಕ್ತಿ ಒಳ್ಳೆಯವನ ಕೆಟ್ಟವನ ಅಂತ ಕಂಡು ಹಿಡಿಬೋದು. ಓಕೆ, ಅದಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಅದಕ್ಕೇನಾದರೂ ನೀವು ಆ ಥರ ನೀವು ಕಲಿಬೇಕು ಅಂದರೆ ಫೇಸ್ ರೀಡಿಂಗ್ ವರ್ಕ್ಶಾಪ್ ಅಂತ ನಾವು ಫೇಸ್ ರೀಡಿಂಗ್ ಕ್ಲಾಸಸ್ ನಾವು ಹೇಳ್ತೀವಿ. ಅದು ನೀವು ತಗೋಬೋದು, ಕೋರ್ಸ್ನ ನೀವು ತಗೋಬೋದು. ಓಕೆ, ಮುಂದಿನ ವ್ಯಕ್ತಿ ಅವನ ಮನಸ್ಸಲ್ಲಿ ಏನು ವಿಚಾರ ಮಾಡ್ತಾ ಇದ್ದಾನೆ, ಅವನ ಫೇಸ್ ನೋಡಿ ಅವನು ಒಳ್ಳೆಯವನ ಕೆಟ್ಟವನ, ಆ ಥರ ಎಲ್ಲ ಇದರಲ್ಲಿ ಕಂಡು ಹಿಡಿಬೋದು. ಇನ್ನು ನಿಮ್ಮ ಟ್ವಿನ್ ಫ್ಲೇಮ್ ನೀವು ಬಂದಿರೋ ಕೆಲಸ, ಓಕೆ, ನಿಮ್ಮದು ಒಂದು ಫ್ಯಾಮ್ಲಿ ಇರುತ್ತೆ, ಆ ಟ್ವಿನ್ ಫ್ಲೇಮ್ದು ಒಂದು ಫ್ಯಾಮ್ಲಿ ಇರುತ್ತೆ. ಆ ಟ್ವಿನ್ ಅದ್ರ ಫ್ಯಾಮ್ಲಿನಲ್ಲಿ ಅದು ಮಾಡಲಿ, ಅದ್ರ ಲೆಸನ್ ಏನು ಮಾಡಬೇಕು ಅದು ಮಾಡಲಿ, ನಿಮ್ಮ ಕೆಲಸ ಏನು ಮಾಡಬೇಕು ಅದನ್ನು ಮಾಡಿ. ಹಾಗಂತ ತಿಳ್ಕೊಬೇಡಿ ನನ್ನ ಟ್ವಿನ್ ಫ್ಲೇಮ್ ನನ್ನಿಂದ ದೂರ ಆಗ್ತಾ ಇದೆ ಅಂತ ತಿಳ್ಕೊಬೇಡಿ, ಅದು ಎಂದಿಗೂ ಸಾಧ್ಯ ಇಲ್ಲ. ನಿಮ್ಮ ಟ್ವಿನ್ ಫ್ಲೇಮ್ ಯಾವತ್ತೂ ದೂರ ಆಗೋದೇ ಇಲ್ಲ. ಅದು ಯಾವತ್ತಿದ್ರೂ ಕೊನೆಯಲ್ಲಿ ಬಂದು ಎಂಡ್ ಆಗೋದೇ ನಿಮ್ಮ ಹತ್ರ ಒಂದಾದಾಗಲೇ ಎಂಡ್ ಆಗುತ್ತೆ. ಆದರೆ ನೀವು ಕಲಿಯೋದಕ್ಕೆ ಬಂದಿರ್ತೀರ, ಬೇರೆ ಬೇರೆ ಆಗಿ ಅದಕ್ಕೋಸ್ಕರನೇ ನೀವು ಬೇರೆ ಬೇರೆ ಆಗಿ ಬಂದಿರ್ತೀರ ಕಲಿಬೇಕು ಅಂತ. ನಿಮ್ಮ ಲೈಫ್ ಪರ್ಪಸ್ ಲೆಸನ್. ನೀವು ಇವಾಗ ಸ್ಟೇಜ್, ನಿಮ್ಮ ಸ್ಟೇಜ್ ಎತ್ತರದಲ್ಲಿದೆ. ನಿಮ್ಮ ಟ್ವಿನ್ ರನ್ನರ್ ಇರ್ತಾರಲ್ಲ, ಅವ್ರದ್ದು ಸ್ವಲ್ಪ ಕಮ್ಮಿ ಇರುತ್ತೆ. ಅವರು ನಿಮ್ಮ ಸಮಾನ ಬರಬೇಕು ಅಂದರೆ ನೀವು ಎಷ್ಟು ತಿಳ್ಕೊಂಡಿದ್ದೀರಾ ಅಷ್ಟು ಅವರು ತಿಳ್ಕೊಳ್ಳೋ ಲೆವೆಲ್ಗೆ ಬಂದಾಗ, ಆ ಸ್ಟೇಜ್ಗೆ ಬಂದಾಗ ನೀವು ಇಬ್ಬರು ಒಂದಾಗ್ತೀರಾ. ಓಕೆ, ಆ ನಿಮ್ಮ ರನ್ನರ್, ನಿಮ್ಮ ಟ್ವಿನ್ ಆ ಸ್ಟೇಜ್ಗೆ ಬರಬೇಕು ಅಂದರೆ ನೀವೇನು ಮಾಡಬೇಕು? ಮೆಡಿಟೇಷನ್. ನಿಮ್ಮ 7 ಚಕ್ರಗಳನ್ನು ಆ್ಯಕ್ಟಿವ್ ಮಾಡಬೇಕು, ಇನ್ನರ್ ವರ್ಕ್ ಮಾಡಬೇಕು, ನಿಮ್ಮ ಹಾರ್ಟ್ ಚಕ್ರನ ಓಪನ್ ಮಾಡಬೇಕು. ಓಕೆ, ಅದು ನಿಮ್ಮ ಟ್ವಿನ್ ಆಗಿದ್ದರೆ, ನಿಜವಾಗ್ಲೂ ನಿಮ್ಮ ಟ್ವಿನ್ ಆಗಿದ್ದರೆ ನಿಮ್ಮ ಹತ್ರನೇ ಬರುತ್ತೆ. ಆದರೆ ಅದಕ್ಕೆ ಹೇಳಬೇಡಿ, ಎದುರುಗಡೆ ಇರೋ ಆ ಟ್ವಿನ್ ಆಗಿರಲಿ, ಸೋಲ್ಮೇಟ್ ಆಗಿರಲಿ, ಕಾರ್ಮಿಕ್ ಅಕೌಂಟ್ ಆಗಿರಲಿ, ಅದನ್ನು ಒಂದು ಆ್ಯಸ್ ಅ ಸೋಲ್, ಒಂದು ಆತ್ಮ ಅಂತ ತಿಳ್ಕೊಳ್ಳಿ. ಓಕೆ, ನಾರ್ಮಲ್ ಆಗಿರೋ ಒಂದು ಆ್ಯಸ್ ಅ ಸೋಲ್ ಅಂತ ತಿಳ್ಕೊಂಡು ಅದ್ರ ಜೊತೆ ನೀವು ಇರಿ. ಓಕೆ, ಆದರೆ ನೀನು ನನ್ನ ಟ್ವಿನ್, ನೀನು ನನ್ನ ಹತ್ರ ಬಾ ಅಂತ ಆ ಥರ ಮಾತ್ರ ಹೇಳಬೇಡಿ. ಅದು ಅದಾಗಿಯೇ ಬರುತ್ತೆ. ಅದು ಒಂದು ವೇಳೆ ನಿಮ್ಮ ಟ್ವಿನ್ ಆಗಿದ್ದರೆ ಅದಾಗಿಯೇ ನಿಮ್ಮ ಹತ್ರಕ್ಕೆ ಬಂದು ಒಂದಾಗುತ್ತೆ. ಓಕೆ, ಒಂದು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ, ಟ್ವಿನ್ ಫ್ಲೇಮ್ ಜರ್ನಿನಲ್ಲಿ ತುಂಬ ಕಷ್ಟಕರವಾದ ಒಂದು ಜರ್ನಿ ಆಗಿದೆ. ಓಕೆ, ಇಬ್ಬರಿಗೂ ಸೇಮ್ ಸೇಮ್ ಮಿರರಿಂಗ್ ಮಾಡ್ತಾ ಇರ್ತೀರ, ಸೇಮ್ ಕಷ್ಟಗಳು, ಸೇಮ್ ಸಿಚುವೇಶನ್, ಆದರೆ ಅಷ್ಟೇ ಅಟ್ರ್ಯಾಕ್ಷನ್ ಇರುತ್ತೆ, ಆಕರ್ಷಣೆ ಜಾಸ್ತಿ ಇರುತ್ತೆ, ಮ್ಯಾಗ್ನೆಟ್ ಥರ ಆಕರ್ಷಣೆ, ಚುಂಬಕ ಥರ ಆಕರ್ಷಣೆ ಇರುತ್ತೆ. ಓಕೆ, ಒಬ್ರನ್ನೊಬ್ರು ಬಿಟ್ಟಿರಲ್ಲ, ನಿದ್ದೆ ಇಲ್ಲ, ಊಟ ಇಲ್ಲ, ಅವ್ರದ್ದೇ 24 ಗಂಟೆ ಅವ್ರದ್ದೇ ಮೈಂಡಲ್ಲಿರುತ್ತೆ. ಅವ್ರಿಗೋಸ್ಕರ ನೀವು ಪ್ರಾಣ ಕೊಡೋಕ್ಕೆ ಸಿದ್ಧವಾಗಿರ್ತೀರ, ನಿಮಗೋಸ್ಕರ ಅವ್ರು ಪ್ರಾಣ ಕೊಡೋಕ್ಕೆ ಸಿದ್ಧ ಆಗಿರ್ತಾರೆ. ಏನೋ ಒಂದು ಕಡೆ ಅವ್ರ ಫ್ಯಾಮ್ಲಿಗೋಸ್ಕರ ಅವರು ಹುಟ್ಟಿರ್ತಾರೆ ಅಂತ, ಯಾಕಂದರೆ ಅದು ಗೊತ್ತಿರಲ್ಲ, ರನ್ನರ್ಗೆ ಗೊತ್ತಿರಲ್ಲ. ಓಕೆ, ಅದಕ್ಕೆ ರನ್ನರ್ಗೆ ಗೊತ್ತು ಮಾಡಿಸೋ ಕೆಲಸ ನೀವು ಮಾಡಬೇಕು. ಇನ್ನರ್ ವರ್ಕ್, ಮೆಡಿಟೇಷನ್, ನಿಮ್ಮ 7 ಚಕ್ರಗಳನ್ನು ಆ್ಯಕ್ಟಿವ್ ಮಾಡ್ಕೊಳ್ಳೋದು, ಅಥವಾ ನಿಮ್ಮ ಅಕಾಶಿಕ್ ರೆಕಾರ್ಡಲ್ಲಿ ಹೋಗಿಬಿಟ್ಟು ಏನು ಇಶ್ಯೂ ಇದೆ, ಆ ರಿಲೇಷನ್ನಲ್ಲಿ ಏನು ಇಶ್ಯೂ ಇದೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಯಾವುದೋ ಒಂದು ಇದರಲ್ಲಿ ಹೋಗಿ ಕ್ಲಿಯರ್ ಮಾಡ್ಕೊಂಬಿಟ್ರೆ ನಿಮ್ಮ ಟ್ವಿನ್ ಅದಾಗಿಯೇ ಆಕರ್ಷಣೆ ಆಗುತ್ತೆ, ಅದಾಗಿಯೇ ನಿಮ್ಮ ಬಂದು ಒಂದಾಗುತ್ತೆ. ಓಕೆ, ಸರಿ, ನಾವು ಟ್ವಿನ್ ಫ್ಲೇಮ್ ಜರ್ನಿ ಬಗ್ಗೆ ಹೇಳ್ತಾ ಹೋದರೆ 3 ಅವರ್ ಆಗಲ್ಲ, 4-5 ಅವರ್ ಆದ್ರೂ 5 ಅವರ್ ಆದ್ರೂ ಕೂಡ ಕಮ್ಮಿನೇ ಹೇಳೋದು, ಅದರ ಸಾಲುಗಳು ಕಮ್ಮಿ ಇದೆ. ಓಕೆ, ಅಷ್ಟೊಂದಿದೆ. ಆದರೆ ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಹಾಕಿ. ಓಕೆ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.